ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನೂ ಕೂಡ ಶುರು ಮಾಡ್ತಾ ಇದ್ದೀನಿ. I hope ನಿಮಗೂ ಕೂಡ ಇಷ್ಟ ಆಗ್ಬೋದು. ಸೊ ಇವತ್ತು ಬಿಸಿಲಲ್ಲಿ ಇಟ್ಟಿದ್ದೆ ಇದನ್ನು. ಇದೇನಪ್ಪ ಅಂದರೆ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ಮಾಡಿರುವಂಥದ್ದು. ನಾವು ಬೆಟ್ಟದ ನೆಲ್ಲಿಕಾಯಿನ ನಾನು ಯಾವ ರೀತಿ ತಿನ್ಬೋದು ಅಂದ್ಬಿಟ್ಟು ತುಂಬ ಥರ ಟ್ರೈ ಮಾಡಿದ್ದೀನಿ. ಜ್ಯೂಸಲ್ಲಿ, ಆಮೇಲೆ ಹನಿಯಲ್ಲಿ ನೆನೆಸ್ಬಿಟ್ಟು ಆ ಥರ ಎಲ್ಲ ತಿಂದಿದ್ದೀನಿ. ಬಟ್ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಬಟ್ ಇವತ್ತಂತೂ ಮಾಡಿರೋ ರೆಸಿಪಿ ಅಂತೂ ತುಂಬಾ ಚೆನ್ನಾಗಿತ್ತು. ಅದ್ರ ಪಕ್ಕದಲ್ಲಿ ರೆಡ್ ಕಲರ್ ಬಂದ್ಬಿಟ್ಟು ಬೀಟ್ರೋಟ್ ಹಾಕ್ಬಿಟ್ಟು ಫರ್ಮೆಂಟೇಷನ್ ಆಗಕ್ಕೆ ಬಿಟ್ಟಿದ್ದೀನಿ. ಒಂದು 2-3 ಡೇಸ್ ಆದಮೇಲೆ ಗಟ್ ಹೆಲ್ತ್ ಚೆನ್ನಾಗಿಲ್ಲ ಅಂತಂದರೆ ಗಟ್ ಹೆಲ್ತ್ ಹೀಲ್ ಆಗುತ್ತೆ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಮಾಡೋಣ ಅಂತ ಅಂದ್ಬಿಟ್ಟು ಅದಕ್ಕೊಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟು ಮತ್ತು ಸಾಸಿವೆ ಪೌಡರು ಅಷ್ಟೇ ಹಾಕಿ ಒಂದು ಸ್ವಲ್ಪ ಹಿಂಗು ಇಷ್ಟ ಹಾಕ್ಬಿಟ್ಟು ಚಿಕ್ಕದಾಗೆ ಮಾಡಿದ್ದೀನಿ. ನೋಡೋಣ ಫಸ್ಟ್ ಟೈಮ್ ಕುಡಿತೀವೋ ಇಲ್ವೋ ಅಂತ. ಅದನ್ನು ನಿನ್ನೆ ನೈಟ್ ಮಾಡಿದ್ನಲ್ಲ, ನಾನೇನು ವಿಡಿಯೋ ಶೇರ್ ಮಾಡ್ತಿಲ್ಲ ಅದ್ರ ಬಗ್ಗೆ. ಸೊ ನೋಡೋಣ, ಅದು ರಿಸಲ್ಟ್ ಏನಾದರೂ ಬಂದರೆ ಶೇರ್ ಮಾಡ್ತೀನಿ. ನೆಕ್ಸ್ಟ್ ಇಲ್ಲಿ ಆರೆಂಜ್ ಕತೆ ಏನಾಯಿತು ಅಂತಂದರೆ, ರೋಡ್ ಸೈಡಲ್ಲಿ ಮಾರ್ತಿರ್ತಾರಲ್ಲ ಅವ್ರ ಹತ್ರ 1 kg ತೊಗೊಂಡೆ 100 ರುಪೀಸ್ ಅಂತ. ಆಮೇಲೆ ಸ್ಮಾರ್ಟ್ ಬಜಾರ್ಗೆ ಹೋಗಿದ್ನ, ಅಲ್ಲಿಗೆ ಹೋದರೆ 70 ರುಪೀಸ್ kg ಅಂತ ಇತ್ತು. ಸೊ ಅಲ್ಲೊಂದು 2 kg ತೊಗೊಂಡೆ. ಯಾಕಂದರೆ ಆರೆಂಜ್ ನಾವು ಒಂದು ಚೂರು ವೇಸ್ಟ್ ಮಾಡಲ್ಲ, ಅದಕ್ಕೋಸ್ಕರ ತೊಗೊಂಡೆ. ಸೊ ಇರಲಿ ಬಿಡು ಅಂತ ಅಂದ್ಬಿಟ್ಟು ಅಲ್ಲಿ 100 ರುಪೀಸ್ 1 kg, ಇಲ್ಲಿ 70 ರುಪೀಸ್ಗೆ 1 kg ಅಂತ ಇತ್ತು. ಅದಕ್ಕೆ 2 kg 3 kg ಅಷ್ಟು ತೊಗೊಂಡೆ. ಜೊತೆಗೆ ಬಾಳೆಹಣ್ಣು ಸ್ಮಾರ್ಟ್ ಬಜಾರಲ್ಲಿ ಒಂದು ಸ್ವಲ್ಪ ಚೆನ್ನಾಗಿರುತ್ತೆ, ನಂಗೆ ತುಂಬಾ ಇಷ್ಟ ಆಗುತ್ತೆ. ಸೊ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ಏನೇನು ತೊಗೊಂಡು ಬಂದೆ ಅಂತ ಅಂದ್ಬಿಟ್ಟು. ಇವತ್ತು ಸಾಟರ್ಡೆ ಆಗಿರೋದ್ರಿಂದ ವಚ್ಚು ಬೇಗ ಬರ್ತಾಳೆ, ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗಿಸ್ಕೋಬೇಕು, ಜೊತೆಗೆ ಪೂಜೆ ಸಮೇತ. ಎಷ್ಟು ಬೇಗ 12 ಗಂಟೆ ಆಗೋಗುತ್ತಲ್ವ, ಅದಕ್ಕೆ ಮುಂಚೆನೇ ಎಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತನ್ಬಿಟ್ಟು ಸೊ ಅದನ್ನು ಬಿಸಿಲಲ್ಲಿ ಇಟ್ಟಿದ್ನಲ್ಲ, ಬಿಸಿಲಲ್ಲಿ ಇಟ್ಟಾದಮೇಲೆ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಶ್ ಅಪ್ ಆಗಿ ಮನೆ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಆಗಿತ್ತು. ಇದೇ ಟೈಮ್ಗೆ ಆಯಲ್ ಖಾಲಿ ಆಗಿತ್ತೆ. ಸೊ ಆಯಲ್ ಕೂಡ ತರಿಸಿದೆ ಜೆಪ್ಟೋದಲ್ಲಿ. ಜೆಪ್ಟೋ ಇರೋದ್ರಿಂದ ತುಂಬಾ ಕನ್ವೀನಿಯಂಟ್ ಅಂತ ಹೇಳ್ಬೋದು. ಸೊ ಖಾಲಿ ಆಗಿದ್ದು ನಾನು ನೋಡಿಕೊಂಡೇ ಇರಲಿಲ್ಲ. ಸೊ ಜೆಪ್ಟೋದಲ್ಲಿ ತರಿಸಿದೆ, ಒಂದು 5 ಮಿನಿಟ್ಸ್ ಒಳಗಡೆನೆ ತಂದು ಕೊಡ್ತಾರೆ. ನಾನು ಅಷ್ಟರಲ್ಲೆಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೆ, ಅಷ್ಟರಲ್ಲಿ ತಂದು ಕೊಟ್ಟರು. ಸೊ ಇವತ್ತು ಹೂವು ಅಂತೂ ತುಂಬಾ ಚೆನ್ನಾಗಿತ್ತು. ಈಗ ಚಳಿಗಾಲದಲ್ಲಂತೂ ಹೂವು ನೋಡೋದಕ್ಕೆ ಒಂಥರ ಖುಷಿ, ಕಮ್ಮಿ ರೇಟ್ ಇರುತ್ತೆ. ಆ ಹೂವನ ತೆಗೆದು ಬಿಸಾಕೋಕ್ಕೂ ಆಗಲ್ಲ, ಯಾಕಂದರೆ ಬೇಗ ಒಣಗೋಗಲ್ಲ ಅಲ್ವಾ. ಅದೇ ಬಿಸಿಲು ಕಾಲದಲ್ಲಾದರೆ ಒಂದೇ ದಿವಸಕ್ಕೆ ಒಣಗೋಗುತ್ತೆ. ಬಟ್ ಚಳಿಗಾಲದಲ್ಲಿ ಇವಾಗ ಒಂದು ದಿವಸ ಇಟ್ಟಿರೋ ಹೂವನ ಒಂದು 3 ಡೇಸ್ವರೆಗೂ ನಾವು ಹಾಗೆ ಇರುತ್ತೆ, ಅದನ್ನೆತ್ತು ಬಿಸಾಕೋಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಜೊತೆಗೆ ಒಂದು ಸ್ವಲ್ಪ ಹೂವನ್ನು ಕೂಡ ಕಟ್ಕೊಂಡೆ, ಕಳಶಕ್ಕಿರಲಿ ಅಂತನ್ಬಿಟ್ಟು. ಹೂವನ ಅಲಂಕಾರ ಅನ್ನೋದು ನಮ್ಮ ಇಷ್ಟ ಗೈಸ್, ನಮಗೆ ಎಷ್ಟು ಯಾವ ಥರ ತೋಚುತ್ತೆ ಅದೇ ಥರ ಅಲಂಕಾರ ಮಾಡ್ಕೊಳ್ತೀನಿ ನಾನು ಕೂಡ ಅಷ್ಟೇ. ಇಷ್ಟೇ ಇಡಬೇಕು, ಅಷ್ಟೇ ಇಡಬೇಕು, ಅದೇ ಥರ ಇಡಬೇಕು, ಇದೇ ಥರ ಇಡಬೇಕು, ಆ ಥರ ಏನೂ ಇಲ್ಲ. ಸೊ ನನಗೇನು ಖುಷಿ ಆಗುತ್ತೆ ಆ ಹೂವು ನೋಡಿದಾಗ, ನನಗೆ ಅಲಂಕಾರ ಮಾಡಿದಾಗ ತುಂಬ ಖುಷಿ ಆಗಬೇಕು, ಆ ಥರ ನಾನು ನನಗೆ ಅನಿಸಿರೋ ಥರ ಅಲಂಕಾರ ಮಾಡ್ಕೊಳ್ತೀನಿ ದೇವ್ರ ಮನೇನ.
ಸೊ ಅದಾದಮೇಲೆ ದೀಪ ಹಚ್ಕೊಳ್ತಾ ಇದ್ದೀನಿ. ಸಿಂಪಲ್ ಪೂಜೆ ಇರುತ್ತೆ. ನಾನು ಅದಕ್ಕೆ ಅಂತ ಏನೋ ಪ್ರಸಾದ ಮಾಡಿ ಡೈಲಿ ವಾರ ಮಾಡೋದು ಆ ಥರ ಎಲ್ಲ ಮಾಡ್ಕೊಳ್ಳೋದೇ ಇಲ್ಲ. ನೀವು ಆಲ್ಮೋಸ್ಟ್ ನನ್ನ ವ್ಲಾಗ್ಸ್ನ ನೋಡಿದರೆ ನಿಮ್ಗೆ ಗೊತ್ತಾಗಿರುತ್ತೆ. ಸೊ ಬಾಳೆಹಣ್ಣು ಹಣ್ಣು ಎಲ್ಲ ಇಡ್ಬೋದಲ್ಲ ಅನ್ಬೋದು, ಬಾಳೆಹಣ್ಣು ಇರುತ್ತೆ, ಬಟ್ ನಮಗೋಸ್ಕರ ಅಂತ ತಂದಿದ್ದನ್ನ ದೇವ್ರಿಗೆ ಇಡೋದು ಬೇಡ ಅಂತಂದ್ಬಿಟ್ಟು ನಾನು ಏನು ನೈವೇದ್ಯ ಏನು ಇಡಲ್ಲ, ಮನಸ್ಫೂರ್ತಿಯಾಗಿ ಧೂಪ ಏನಿದೆ ಧೂಪ ಹಾಕಿ ಊದ್ಗಡ್ಡೆ ಅಂಟಿಸ್ಬಿಟ್ಟು ಪೂಜೆನ ಮಾಡ್ತೀನಿ ಅಷ್ಟೇ. ಸೊ ಅಷ್ಟರಲ್ಲಿ ಬಿಸಿಲೆಲ್ಲ ಹೋಗಿತ್ತು. ಸೊ ಬೆಟ್ಟದ ನೆಲ್ಲಿಕಾಯಿ ನೋಡ್ತಾ ಇಲ್ಲ, ಬಾಯಲ್ಲಿ ನೀರು ಬರ್ತಾ ಇದೆ ಗೈಸ್, ನಿಜವಾಗ್ಲೂ ಉಪ್ಪಿನಕಾಯಿ ಥರ ಫೀಲ್ ಆಗುತ್ತೆ. ಯಾಕಂದರೆ ಇದಕ್ಕೆ ಬ್ಲ್ಯಾಕ್ ಸಾಲ್ಟ್ ಹಾಕಿರೋದ್ರಿಂದ ತುಂಬಾ ಟೇಸ್ಟ್ ತುಂಬ ಎನ್ಹಾನ್ಸ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ಒಂದು ತಿನ್ಕೊಂಡಿದ್ದಾದಮೇಲೆ ಪೂಜೆ ಎಲ್ಲ ಮುಗೀತಲ್ಲ, ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಇವಾಗ ಏನಾದರೂ ಒಂದು ಸ್ವಲ್ಪ ಒಚ್ಚು ಸ್ವೀಟ್ ಮಾಡಿ ಮಮ್ಮಿ ಅಂತ ಹೇಳಿದ್ಲು. ಅದಕ್ಕೆ ಬೀಟ್ರೋಟ್ ಕ್ಯಾರೆಟ್ ಸ್ವೀಟ್ ಮಾಡೋಣ ಅಂತಂದ್ಬಿಟ್ಟು ಕಿಚನ್ ಫುಲ್ಲು ಕ್ಲೀನ್ ಮಾಡಿದ್ದೆ ಫಸ್ಟೇನೆ. ನಿನ್ನೆ ವ್ಲಾಗಲ್ಲಿ ನೋಡಿರ್ಬೋದು, ನಮ್ಮ ಕೊತ್ತಂಬರಿ ಪುದೀನ ಅದನ್ನು ನಾನು ಶೇರ್ ಮಾಡಿದ್ದೆ. ಈ ಥರ ಇಟ್ಕೊತೀನಿ ನನಗೆ ಚಳಿಗಾಲದಲ್ಲಿ ಅಂತಂದ್ಬಿಟ್ಟು, ಅಂದರೆ ವಿಂಟರಲ್ಲಿ, ಸಮ್ಮರಲ್ಲಿ ಇರಲ್ಲ, ವಿಂಟರಲ್ಲಿ ಚೆನ್ನಾಗಿರುತ್ತೆ. ಸೊ ಈ ಥರ ನೀರು ಚೇಂಜ್ ಮಾಡ್ತಾ ಇರಬೇಕು ಡೈಲಿ, ಅಷ್ಟೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವತ್ತು ಮನೆಯಲ್ಲೇ ಬ್ಯಾಡಗೆ ಮೆಣಸಿನ್ಕಾಯಿ ಮಾಡ್ಕೊಳ್ಳೋಣ ಅಂತ ಪೌಡರ್, ಬ್ಯಾಡಗೆ ಮೆಣಸಿನ್ಕಾಯಿ ಪೌಡರ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಆಯಿಲ್ ಒಂದು ಖಾಲಿ ಆಗಿತ್ತಲ್ಲ, ಅದನ್ನೊಂದಿನೇ ಏನು ತರ್ಸೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಜೆಪ್ಟೋದಲ್ಲಿ ಈ ಥರ ಒಂದು ಆರ್ಡ್ರ್ ಮಾಡ್ಕೊಂಡಿದ್ದೆ ಬ್ಯಾಡಗೆ ಮೆಣಸಿನ್ಕಾಯಿ ಒಂದು 100 ಗ್ರಾಮ್ಸ್ ಅಷ್ಟು. ಅದನ್ನು ನಾನು ಮನೆಯಲ್ಲೇ ಯಾವ ರೀತಿ ಪೌಡರ್ ಮಾಡ್ಕೊತೀನಿ ಅನ್ನೋದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಂಗಡೀಲಿ ಎಷ್ಟೊಂದು ಸಿಗ್ತಿರ್ತವೆ, ಅದರಲ್ಲಿ ಕಲರ್ ಅಂತ ಪ್ರಿಸರ್ವೇಟಿವ್ ಅಂತೂ ಹಾಕಿ ಹಾಕಿರ್ತಾರೆ. ಈಸಿಯಾಗಿ ಮನೆಯಲ್ಲಿ ಅದಕ್ಕಿಂತ ಚೆನ್ನಾಗಿರೋ ಬೆಸ್ಟ್ ಕ್ವಾಲಿಟಿ ಪೌಡರ್ನ ಮನೆಯಲ್ಲೇ ಮಾಡ್ಕೊಬೋದು, ವಿಡಿಯೋ ನೋಡಿ. ನೆಕ್ಸ್ಟ್ ಇಲ್ಲಿ ಬೀಟ್ರೋಟ್ ಕ್ಯಾರೆಟ್ ಸ್ವೀಟ್ ಮಾಡ್ತೀನಿ, ಹಲ್ವಾ ಥರ ಮಾಡೋಣ ಅಂತಂದ್ಬಿಟ್ಟು ಅಂದ್ಕೊಂಡೆ. ಯಾಕಂದರೆ ಹೊಚ್ಚು ಊಟ ಆದಮೇಲೆ ಡೆಸರ್ಟ್ ಥರ ಏನೋ ಒಂದು ತಿನ್ನಲೇಬೇಕು, ಅದಕ್ಕೋಸ್ಕರ ಕ್ಯಾರೆಟ್ ಜಾಸ್ತಿ ಇರಲಿಲ್ಲ, ಒಂದು 3 ಇತ್ತು ಅಷ್ಟೇ, 3-4, ಅದು ಚಿಕ್ಕ ಚಿಕ್ಕ ಸೈಜ್ ಇತ್ತು. ಬಟ್ ಬೀಟ್ರೋಟ್ ಜಾಸ್ತಿ ಆಯಿತು. ಬಟ್ ಇರಲಿ ಅಂತಂದ್ಬಿಟ್ಟು ಅದಾದರೂ ಖಾಲಿ ಆಗಲಿ ಅಂತಂದ್ಬಿಟ್ಟು ಬೀಟ್ರೋಟಲ್ಲೇ ಜಾಸ್ತಿ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ. ಟೇಸ್ಟ್ ಏನಾಗುತ್ತೆ ಅಂದರೆ ಬರೀ ಬೀಟ್ರೋಟ್ ಟೇಸ್ಟ್ ಆಯಿತು. ತಿನ್ನೋದಕ್ಕೇನು ಅಷ್ಟು ಒಂಥರ ಜಾಸ್ತಿ ತಿನ್ನೋಕ್ಕಾಗೋದೇ ಇಲ್ಲ ಹಲ್ವಾನ, ಯಾಕಂದರೆ ತುಪ್ಪ ಹಾಕಿರ್ತೀವಲ್ಲ ಅದು ಅಷ್ಟು ತಿನ್ನೋಕ್ಕಾಗೋದೇ ಇಲ್ಲ. ಒಂದು 5, ಅದು ಬೀಟ್ರೋಟ್ ಜಾಸ್ತಿ ಆಗಿತ್ತಾ, ಆ ಫ್ಲೇವರ್ ಬೀಟ್ರೋಟ್ದೇ ಹೊಡಿತಾ ಇತ್ತು. ಸೊ ಇರಲಿ ಅಂತಂದ್ಬಿಟ್ಟು ನಾನು ಜೆಪ್ಟೋದಲ್ಲಿ ಆರ್ಡ್ರ್ ಮಾಡಿದಾಗ ಕ್ಯಾರೆಟ್ ಇಲ್ಲ ಅಂತ ನೋಡ್ಕೊಂಡಿದ್ರೆ ಅದನ್ನು ಕೂಡ ಮಾಡ್ಕೊಳ್ತಿದ್ದೆ. ಅಂದರೆ ಸಮ ಸಮ ತೊಗೊಳ್ಳಿ, ಇಲ್ಲಾಂದರೆ ಕ್ಯಾರೆಟ್ ಜಾಸ್ತಿ ತೊಗೊಳ್ಳಿ, ಬೀಟ್ರೋಟ್ ಕಮ್ಮಿ ತೊಗೊಳ್ಳಿ. ಬಟ್ ಟೇಸ್ಟ್ ಅಂತೂ ಓಕೆ, ಖಾಲಿ ಮಾಡಿದ್ವಲ್ಲ ಅದೊಂದು ಸ್ಯಾಟಿಸ್ಫ್ಯಾಕ್ಷನ್ ಅಷ್ಟೇ. ಸೊ ಇದನ್ನು ಸಿಂಪಲಾಗಿ ಮಾಡ್ತೀನಿ, ಏನು ಜಾಸ್ತಿ ಜಾಸ್ತಿ ತುಪ್ಪ ಹಾಕಿ ಎಲ್ಲ ಮಾಡಲ್ಲ. ಒಂದು 2 ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದರಲ್ಲಿ ಒಂದು ಸ್ವಲ್ಪ ಒಂದು 3-4 ನಿಮಿಷ, ಒಂದು 5 ಮಿನಿಟ್ಸ್ ಅಂದ್ಕೊಳ್ಳಿ, ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ಫ್ಲೇವರ್ ಏನಿದೆ ಅದೆಲ್ಲ ಚೆನ್ನಾಗಿ ಹಿಡಿಬೇಕು, ಅಲ್ಲಿವರೆಗೂ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇರಬೇಕು. ಇದೊಂದು ಸ್ವಲ್ಪ ಕೆಲಸ ಅಂತಂದರೆ ಫ್ರೈ ಮಾಡೋದಷ್ಟೇ ಕೆಲಸ. ಸ್ವಲ್ಪ ಫ್ರೈ ಮಾಡ್ತಾನೇ ಇರಬೇಕು, ಇಲ್ಲ ಅಂತಂದರೆ ಸೀದೋದ್ರೆ ಫುಲ್ಲು ರೆಸಿಪಿ ಎಲ್ಲ ವೇಸ್ಟ್ ಆಗುತ್ತೆ. ಅಷ್ಟರಲ್ಲಿ ಹಾಲು ತಂದಿದ್ನ, ಅದನ್ನು ಕೂಡ ಕಾಯಿಸಿರಲಿಲ್ಲ, ಯಾಕಂದರೆ ಸ್ವಲ್ಪ ಬ್ಯುಸಿ ಅಲ್ವಾ ಸ್ಯಾಟರ್ಡೆ ಅಂದರೆ ಅದಕ್ಕೆ. ಸೊ ಇದಕ್ಕೊಂದು ಸ್ವಲ್ಪ ಹಾಲು ಬೇಕಾಗಿತ್ತು. ಇದನ್ನೇನು ಕಾಯಿಸಿರೋ ಹಾಲಲ್ಲ, ಬರೀ ಹಸಿ ಹಾಲನ್ನೇ ನಾನು ಸೇರಿಸ್ಕೊಳ್ತಾ ಇದ್ದೀನಿ.
ಸೊ ಸ್ವಲ್ಪ ಕಾಯೋದಕ್ಕೆ ಇಟ್ಬಿಟ್ಟು ಒಂದು 1/4 ಲೀಟರಷ್ಟು ಹಾಲನ್ನ ಇದಕ್ಕೆ ಸೇರಿಸ್ಕೊಂಡು, ಹಾಲಲ್ಲಿ ಬೆಂದಿರೋದ್ರಿಂದ ತಿನ್ನೋದಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ. ಅಷ್ಟರಲ್ಲಿ ನಾವು ಬ್ಯಾಡಗೆ ಮೆಣಸಿನ್ಕಾಯಿ ಕೂಡ ಹುರಿದಿಟ್ಕೊಂಡಿದ್ವಲ್ಲ, ಸ್ವಲ್ಪ ಪಡ ಪಡ ಅಂತ ಪಟ್ ಪಟ್ ಅಂತ ಮುರಿತಾ ಇರಬೇಕು. ಆವಾಗ ಇದನ್ನು ಪೌಡರ್ ಮಾಡ್ಕೊಳ್ತೀನಿ. ಫಸ್ಟು ಒಂದು ಸ್ವಲ್ಪ ಪಲ್ಸ್ ಥರ ಪೌಡರ್ ಮಾಡ್ಕೊಳ್ತೀನಿ, ನೋಡ್ತಿರ್ಬೋದು ಇವಾಗ.
ಸೊ ಇದೊಂದ್ ಸ್ವಲ್ಪ ಪಲ್ಸ್ ಮೂಡಲ್ಲಿ ಮಾಡ್ಕೊಂಡಿದೀನಿ. ಇದೊಂದ್ ಸ್ವಲ್ಪ ಹಾಗೆ ಬಿಡ್ಬೇಕು. ಪಲ್ಸ್ ಮೂಡ್ ಆದ್ಮೇಲೆ ಒಂದೇ ಸತಿ ಮಾಡೋದ್ ಬೇಡ. ಖಾರ ಇದ್ದೇ ಇರುತ್ತೆ, ಒಂದ್ ಮೀಡಿಯಂ ಖಾರ ಇದ್ದೇ ಇರುತ್ತೆ ಬ್ಯಾಡಗಿ ಮೆಣಸಿನ್ಕಾಯಿ ಆದ್ರೂನು ಕೂಡ. ಸೊ ಓಕೆ, ಪಲ್ಸ್ ಮೂಡ್ ಮಾಡಿ ಸ್ಟಾಪ್ ಮಾಡಿದೀನಿ. ಇದು ನೋಡ್ಬೋದು ಕುದೀತಾ ಇದೆ. ಸೊ ಇದು ಚೆನ್ನಾಗಿ ಕುದೀಲಿ, ಸ್ಮೆಲ್ ಅಂತೂ ಸೂಪರ್ ಆಗಿ ಬರ್ತಿದೆ. ಸೊ ನಾನು ಇನ್ನೇನು ಆಡ್ ಮಾಡಲ್ಲ. 1 ಸ್ಪೂನ್ ಶುಗರ್ ಬೇಕು ಅಂದ್ರೆ ಆಡ್ ಮಾಡ್ಕೊಳ್ಳಿ. ಸೊ ಬಚ್ಚು ಅದನ್ನು ಹಾಕ್ಬೇಡ ಅಂದ್ರು, ಅವ್ರಿಗೆ ಗೊತ್ತಾಗಲ್ಲ ಅಲ್ವಾ, ಸೊ ನಾನು ಹಾಕ್ಬಿಡ್ತೀನಿ. ಸೊ ಇದು ಸ್ವಲ್ಪ ಸಿಂಕ್ ಇಟ್ಬಿಡ್ತೀನಿ, ಚೆನ್ನಾಗಿ ಕುದಿಯುತ್ತೆ, ಹತ್ರ ಬರುತ್ತೆ. ಅಂದ್ರೆ ಗಟ್ಟಿ ಹಲ್ವಾ ತರ ಅಲ್ಲ, ಸ್ವಲ್ಪ ಗಟ್ಟಿ ಆಗುತ್ತೆ. ಸೊ ಅಲ್ಲಿವರೆಗೂ ಬಿಡೋಣ. ಸೊ ಅವಾಗ್ಲೇ ಪಲ್ಸ್ ಮುರ್ದು ಹಾಕ್ಬಿಟ್ಟು ಒಂದ್ 5 ಮಿನಿಟ್ಸ್ ಬಿಟ್ಟಿದ್ವಲ್ವಾ, ಸೊ ಇವಾಗ ಪರ್ಫೆಕ್ಟ್ ಆಗಿ ಬರುತ್ತೆ ಪೌಡರು. ಸೊ ಇವಾಗ ನಮ್ಗೆ ಯಾವ ತರ ಕನ್ಸಿಸ್ಟೆನ್ಸಿ ಬೇಕು, ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳೋಣ.
ಸೊ ನೋಡ್ತಿರ್ಬೋದು, ಒಂದು 95% ಆಯಿತು ಅಂತ ಅನ್ಬೋದು. ಸೊ ಒಂದು ಪಲ್ಸ್ ಮೋಡಲ್ಲಿ ಮಾಡ್ಕೊಳ್ಳೋದ್ರಿಂದ ಅದೊಂದು ಅಡ್ವಾಂಟೇಜ್ ಆಗುತ್ತೆ ನಮಗೆ. ಸೊ ನೀಟಾಗಿ ಪೌಡರ್ ಆಗುತ್ತೆ. ಯಾವ ಥರ ಮಿಕ್ಸಿ ಆದ್ರೂ ಒಂದು ಸ್ವಲ್ಪ ಪಲ್ಸ್ ಮೋಡಲ್ಲಿ ಮಾಡಿ ಆಮೇಲೆ ಮತ್ತೆ ಪೌಡರ್ ಮಾಡೋದ್ರಿಂದ ಸ್ವಲ್ಪ ಹೊತ್ತು ಬಿಟ್ಟು ನೀಟಾಗಿ ಪೌಡರ್ ಆಗುತ್ತೆ. ನಾವು ಇದನ್ನು ಎಷ್ಟೊಂದು ಕಾಸ್ಟ್ಲಿಯಾಗಿ ಎಷ್ಟೊಂದು ಅಮೌಂಟ್ ಕೊಟ್ಟು ತೊಗೊಂಡು ಬರ್ತಿರ್ತೀವಿ. ಸೊ ಅಷ್ಟು ಅವಶ್ಯಕತೆಯೇ ಇಲ್ಲ. ಒಂದು 1/4 kg ಅಷ್ಟು ನೀವು ಮಾಡಿಟ್ಕೊಂಡ್ರೆ 1-2 ಸ್ಪೂನಷ್ಟು ಅದನ್ನ ಆ್ಯಡ್ ಮಾಡಿಕೊಂಡ್ರೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ, ನೋಡೋದಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಮನೇಲಿ ಮಾಡಿದ್ವಿ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಸೊ ಡೆಫಿನೆಟಾಗಿ ನೆಕ್ಸ್ಟ್ ಟೈಮಿಂದ ಮನೇಲಿ ಟೀಕಾಲಾಲು ಅದು ಇದು ತರೋದು ಬದಲು ಸೊ ನಾನು ಈ ಥರ ಮಾಡಿಕೊಂಡ್ರೆ ನನಗೆ 15 ಡೇಸ್ವರೆಗೂ ನನಗೆ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಈ ರೆಸಿಪಿ ಇದ್ರ ಜೊತೆ ಒಂದು ರೆಸಿಪಿ ಶೇರ್ ಮಾಡ್ತೀನಿ, ನೋಡ್ತಾ ಇರಿ. ಸೊ ನೋಡ್ತಿರ್ಬೋದು, ಅಷ್ಟರಲ್ಲಿ ಪೌಡರು ಮಾಡ್ಕೊಳ್ತಾ ಇದ್ದೀನಿ, ಹಾಗೆ ಇದ್ರ ಹಲ್ವಾನು ಪ್ರಿಪೇರ್ ಮಾಡ್ತಾ ಇದ್ದೀನಿ. ಯಾಕಂದರೆ ಕುಕ್ಕಿಂಗ್ ಏನೂ ಇಲ್ಲ ಇವತ್ತು, ಅದರಿಂದ. ಸೊ ಒಂದೇ ಒಂದು ಸ್ಪೂನಷ್ಟು ಶುಗರು ನೋಡ್ತಿರ್ಬೋದು, ಒಂದು ಸ್ಪೂನ್ ಒಂದು ಸ್ವಲ್ಪ ಒಂದು 1/4 ಸ್ಪೂನಷ್ಟು ಎಕ್ಸ್ಟ್ರಾ ಹಾಕಿದ್ದೀನಿ. ಇಷ್ಟನ್ನ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು, ನೀರು ಅಂದರೆ ನೀರೇನಿಲ್ಲ, ಹಾಲಿದೆಯಲ್ಲ ಹಾಲೆಲ್ಲ ಫುಲ್ ಎವಾಪ್ರೇಟ್ ಆಗಿಬಿಡ್ಬೇಕು, ಫುಲ್ಲು ಡ್ರೈ ಆಗಬೇಕು. ಅಲ್ಲಿವರೆಗೂ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು, ಫ್ರೈ ಮಾಡ್ತಾನೆ ಇರಬೇಕು. ನೆಕ್ಸ್ಟ್ ಲಾಸ್ಟಲ್ಲಿ ಒಂದು ದೊಡ್ಡ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಮತ್ತು ಹಾಲು ಕಾಂಬಿನೇಷನ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ಸೊ ಅದು ಒಂಥರ ಸ್ಮೆಲ್ಲು ನೋಡೋದಕ್ಕೂ ತಿನ್ನೋದಕ್ಕೂ ತುಂಬಾ ಚೆನ್ನಾಗಿದೆ ಈ ಬೀಟ್ರೂಟ್ ಹಲ್ವಾ ಅಂತೂ. ನೋಡ್ತಾ ಇದ್ದೆ ಅಂದರೆ ನಾನು ದಪ್ಪದ್ರಲ್ಲಿ ಗ್ರೇಟ್ ಮಾಡ್ಕೊಂಡ್ಬಿಟ್ಟೆ, ಬೇಗ ಆಗಲಿ ಅಂತ ಅಂದ್ಬಿಟ್ಟು. ಒಂದು ಸಣ್ಣದ್ರಲ್ಲಿ ಗ್ರೇಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ.
ಸೊ ನಾನು ಫಾಸ್ಟಾಗಿ ಆಗಲಿ ಅನ್ನೋದ್ರಿಂದ ದಪ್ಪದ್ರಾಗೆ ಫಾಸ್ಟಾಗಿ ಗ್ರೇಟ್ ಆಗುತ್ತಲ್ಲ, ಅದರಲ್ಲಿ ಮಾಡಿಕೊಂಡೆ. ಫೈನಲಿ ನೋಡ್ತಿರ್ಬೋದು ನೀರೆಲ್ಲ ಹೋಗ್ಬಿಟ್ಟು ಈಗ ಆಫ್ ಮಾಡ್ಕೊಂಡಿದ್ದೀನಿ. ಸೊ ತಣ್ಣಗಾದ್ಮೇಲೆ ತಿಂದ್ವಿ, ತುಂಬಾ ಚೆನ್ನಾಗಿತ್ತು. ಸ್ವೀಟ್ ಕಮ್ಮಿ ಇತ್ತು ಅಷ್ಟೇ. ನೆಕ್ಸ್ಟ್ ಇಲ್ಲಿ ನಾನು ಮಾಡ್ಕೊಂಡಿರುವಂಥ ಬ್ಯಾಡಗೆ ಮೆಣಸಿನ್ಕಾಯಿ ಪೌಡರು, ಸ್ವಲ್ಪ ಅರಿಶಿನ, ಸ್ವಲ್ಪ ಗರಂ ಮಸಾಲ, ಒಂದು 3-4 ಸ್ಪೂನಷ್ಟು ಕಡಲೆ ಹಿಟ್ಟು, ಇದು ಚಾಟ್ ಮಸಾಲ, ಇದೊಂದು ಸ್ವಲ್ಪ ಚೆನ್ನಾಗಿರುತ್ತೆ ಚಟ್ಪಟ್ ಅಂತ. ಸೊ ಚಾಟ್ ಮಸಾಲ ತರಿಸ್ಕೊಂಡಿದ್ದೆ. ನೆಕ್ಸ್ಟ್ ಇಲ್ಲಿ ಸೋಡಾ, ಅಡುಗೆ ಸೋಡಾ ಇದು. ನೆಕ್ಸ್ಟ್ ಅಕ್ಕಿ ಹಿಟ್ಟು 1.5 ಸ್ಪೂನಷ್ಟು. ಸೊ ಸ್ವಲ್ಪ ಆಮ್ಚೂರ್ ಪೌಡರು, ಹುಳಿಗೆ ಚೆನ್ನಾಗಿರುತ್ತೆ ಇದೊಂಥರ. ಏನಪ್ಪ ಇದು ರೆಸಿಪಿ ಅಂತ ನೋಡ್ತಾ ಇದ್ರೆ, ಇದು ಬಂದ್ಬಿಟ್ಟು ಬದನೆಕಾಯಿ ಫಿಶ್ ಆಲ್ಟರ್ನೇಟಿವ್ ಅಂತಲೇ ಹೇಳ್ಬೋದು. ಬದನೆಕಾಯಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಒಂಥರ ಫಿಶ್ನೇ ತಿಂತಾ ಇದೀವೇನೋ ಅನ್ನೋಷ್ಟು ಚೆನ್ನಾಗಿರುತ್ತೆ. ತುಂಬ ಒಂದ್ಸತಿ ಡೆಫಿನೆಟಾಗಿ ಮಾಡೇ ಇಲ್ಲ ಅಂತಂದರೆ ಟ್ರೈ ಮಾಡಿ. ನಾನು ಇವತ್ತು ಮಾಡಿರೋ ರೆಸಿಪಿಗೆ ಊಟಕ್ಕೆ ಅದು ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ನಾನು ಅದನ್ನು ಮಾಡ್ಕೊಳ್ತಾ ಇದ್ದೀನಿ, ಚೆನ್ನಾಗಿರುತ್ತೆ ಅಂತ. ಏನಿಲ್ಲ, ಸಿಂಪಲ್ ಬೇಳೆ ಸಾರು ಮಾಡಿದ್ದೆ, ಅದಕ್ಕೆ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಮಾಡ್ಕೊಳ್ತಾ ಇದ್ದೀನಿ. ಸೊ ಬದನೆಕಾಯಿ ನಾನು ಆಲ್ರೆಡಿ ಸ್ವಲ್ಪ ಯೂಸ್ ಮಾಡಿದ್ದೆ, ಮಿಕ್ಕಿದ್ದಿತ್ತಲ್ಲ ಅದನ್ನ ಇವತ್ತು ಯೂಸ್ ಮಾಡಿಬಿಡೋಣ ಅಂತ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ನೋಡ್ತಿರ್ಬೋದು ಎಷ್ಟು ಟೆಂಪ್ಟಿಂಗಾಗಿ ಕಾಣಿಸ್ತಾ ಇದೆ ಅಂದ್ಬಿಟ್ಟು. ಅದನ್ನ ನೆನೆಸ್ಬಿಟ್ಟು ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೆ. ಅದಾದಮೇಲೆ ಇವಾಗ ಫ್ರೈ ಮಾಡ್ಕೊಳ್ಳಿ, ಶಾಲು ಫ್ರೈ ಥರ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿದೆ ಅಲ್ವಾ ನೋಡೋದಕ್ಕೆ, ನಿಜವಾಗ್ಲೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಫಿಶ್ಗೆ ಆಲ್ಟರ್ನೇಟಿವ್ ಅಂತಲೇ ಹೇಳ್ಬೋದು, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಸೊ ಮಿಸ್ ಮಾಡದೆ ಒಂದ್ಸತಿ ಟ್ರೈ ಮಾಡಿ. ಇಷ್ಟೇ ಸಿಂಪಲ್. ಅದನ್ನ ಹಾಕ್ಬಿಟ್ಟು ಬದನೆಕಾಯಿಗೆ ಸ್ಟಫಿಂಗ್ ಮಾಡಿ, ಅಂದರೆ ಅಪ್ಲೈ ಮಾಡಿಬಿಟ್ಟು ಒಂದು 10 ಮಿನಿಟ್ಸ್ವರೆಗೂ ಬಿಟ್ಬಿಟ್ಟು ನೀವು ಫ್ರೈ ಮಾಡಿಕೊಂಡ್ರೆ ತುಂಬಾ ತುಂಬಾ ಚೆನ್ನಾಗಿರುವಂಥ ಸೈಡ್ ಡಿಶ್ಶು ಒಂದು ತುಂಬಾ ಚೆನ್ನಾಗಿರುತ್ತೆ. ನಾನು ಇದನ್ನು ಆಲ್ಮೋಸ್ಟ್ 1 ಇಯರಿಂದ ಮಾಡ್ತಾಯಿದ್ದೀನಿ, ನಮ್ಗೆ ತುಂಬಾ ಇಷ್ಟ. ನಾವೇನು ನಾನ್ ವೆಜ್ ತಿಂತೀವಿ, ನಾನ್ ವೆಜ್ ತಿಂದೇ ಇರೋರ್ಗೆ ಇದು ಆಪ್ಷನಲ್ ಆಗಿ ತುಂಬಾ ಟೇಸ್ಟಿಯಾಗಿರುತ್ತೆ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗು. ಅಂದರೆ ಬೀಟ್ರೂಟ್ ಹಲ್ವಾ ಅಂತೂ ತುಂಬಾ ಚೆನ್ನಾಗಿತ್ತು. ಆಮೇಲೆ ನಾನು ಅದ್ರ ಬೆಲ್ಲ ಮಾಡಿ ಆಲ್ಟರ್ನೇಟ್ ಮಾಡಿಕೊಂಡೆ, ಅಷ್ಟು ಇನ್ನೂ ಸೂಪರಾಗಿತ್ತು. ಸೊ ಟ್ರೈ ಮಾಡಿ, ಬ್ಯಾಡಗೆ ಮೆಣಸಿನ್ಕಾಯಿ ಅಂತೂ ಮನೆಯಲ್ಲೇ ಮಾಡ್ಕೊಳ್ಳಿ. ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. Take care.